ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಎರಳಿಕಾಯಿ ಇದೆಯಪ್ಪ, ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಗೆ ವಿಡಿಯೋ ಮಾಡ್ತೀನಿ. ನಿಮ್ಗೆ ಯಾವ ಸೈಜ್ ಬೇಕು, ಸಣ್ಣ ಬೇಕಾದರೆ ಸಣ್ಣ ಹೆಚ್ಕೊಳ್ಳಿಪ್ಪ. ನಾನು ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಚಿದ್ದೀನಿ, ಈ ಥರ ಹೆಚ್ಕೊಳ್ಳಿಪ್ಪ. ನೋಡಿಪ್ಪ, ಎಲ್ಲ ಕಟ್ ಮಾಡಿದ್ದೀನಿ ಎರಳಿಕಾಯಿ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಮಿಕ್ಸ್ ಈ ಥರ ಮಾಡಿಬಿಟ್ಟು ನೀವು ಕಂಟೈನರ್ಗೆ ಹಾಕಿದ್ರೆ ಒಳ್ಳೆಯದಪ್ಪ. ಕಂಟೈನರ್ ಕರೆಕ್ಟಾಗಿ ಮಿಕ್ಸ್ ಆಗಲ್ಲ ನೋಡಿ. ಈ ಥರ ಈ ಥರ ಮಿಕ್ಸ್ ಮಾಡಿಬಿಡಿ. ಆಮೇಲೆ ಇದಕ್ಕೆ ತುಂಬಿಪ್ಪ. ಚೆನ್ನಾಗಿ ಉಪ್ಪೆಲ್ಲ ನೆನ್ಕೊಳ್ಳುತ್ತೆ, ಚೆನ್ನಾಗಿ ಹುಳಿನೂ ಕೂಡ ಚೆನ್ನಾಗಿ ಬಿಡುತ್ತೆ. ನೋಡಿಪ್ಪ, ಈ ಥರ ಫುಲ್ ಮಾಡಿ ಮೇಲೆ ಸ್ವಲ್ಪ ಉಪ್ಪು ಹಾಕಿ. ಉಪ್ಪು ಹಿಡಿಯುತ್ತೆಪ್ಪ, ತುಂಬ ಹುಳಿ ಜಾಸ್ತಿ ಇದೆ ಎರಳಿಕಾಯಿ. ಈ ಥರ ಮಾಡಿ ಕ್ಲೋಸ್ ಮಾಡಿಪ್ಪ. ಇನ್ನೊಂದು ಟೂ ಡೇಸ್ ತೆಗಿಬೇಡಿ ಇದನ್ನು. ನೋಡಿಪ್ಪ, ಇದಕ್ಕೆ ಸಾಸಿವೆ, ಮೆಂತ್ಯ, ಅರಿಶಿನ ತೊಗೊಂಡಿದ್ದೀನಿ. ನೋಡಿಪ್ಪ, ಮೆಣಸಿನ್ಕಾಯಿ ಸ್ವಲ್ಪ ಬ್ಯಾಡಗಿ ತೊಗೊಂಡಿದ್ದೀನಿ, ಸ್ವಲ್ಪ ಕಲರ್ಗೆ, ಮತ್ತು ಸೇಲಂ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೋತೀನಪ್ಪ ನಾನು. ನೀವು ಅಷ್ಟೇ ಬೆಳ್ಳುಳ್ಳಿ ಜಾಸ್ತಿ ಹಾಕಿ, ಹೆಲ್ತಿಗೆ ತುಂಬ ಒಳ್ಳೆಯದು, ಮತ್ತು ಉಪ್ಪಿನಕಾಯಿ ಕೂಡ ಕೆಡಲ್ಲ. ಸ್ವಲ್ಪ ಬೆಲ್ಲ. ನೋಡಿಪ್ಪ, ಮೆಂತ್ಯ ಹಾಕ್ಕೊಳ್ಳಿ ಬಾಣಲೆಗೆ. ಸ್ವಲ್ಪ ಇದು ಕೆಂಪಿಗೆ ಸ್ವಲ್ಪ ಆಡಿಸಿಪ್ಪ. ನೋಡಿಪ್ಪ, ಮೆಂತ್ಯ ಇಷ್ಟು ಕೆಂಪಗಾಗಲಿ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಮೆಂತ್ಯ ಕೆಂಪಗಾದ್ಮೇಲೆಪ್ಪ ಸಾಸಿವೆ ಹಾಕ್ಕೊಳ್ಳಿ. ಎಷ್ಟು ಕೆಂಪಗಾಗಿದೆ ಅಂತ ಹೀಗಾಗಿ ಸಾಸಿವೆನೂ ಅಷ್ಟೇಪ್ಪ ಚಟ ಚಟ ಅನ್ನಲಿ. ನೋಡಿಪ್ಪ, ಚಟ ಚಟ ಅಂದಿದೆ ಸಾಸಿವೆ. ಈಗ ತೆಗೆದ್ಬಿಡಿ ಇದನ್ನು. ನೋಡಿಪ್ಪ, ಇದನ್ನು ಜಾರಿಗೆ ಹಾಕೋತಾ ಇದ್ದೀನಿ ಮೆಣಸಿನ್ಕಾಯಿ. ಇದನ್ನು ಪುಡಿ ಮಾಡ್ಕೊಳ್ಳಿ, ಗ್ರೈಂಡರ್ ಮಾಡಿ. ನೋಡಿಪ್ಪ, ಸಾಸಿವೆ ಮೆಂತ್ಯ ಹುರಿದಿರೋದು ಕೆಂಪು ಹುರಿದಿದ್ದೀನಿ, ಅದನ್ನು ಮೆಣಸಿನ್ಕಾಯಿ ಜೊತೆಗೆ ಹಾಕೊಂಬಿಡಿ. ನೋಡಿಪ್ಪ, ಈಗ ನೈಸಾಗಿ ಪುಡಿ ಆಯಿತು. ಸಾಸಿವೆ, ಮೆಂತ್ಯ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಪುಡಿ ತಕ್ಕೊಂಡು ಬೆಳ್ಳುಳ್ಳಿ ಅದಕ್ಕೆ ಹಾಕೊಂಬಿಡಿ. ಈಗ ಬೆಳ್ಳುಳ್ಳಿ ಗ್ರೈಂಡರ್ ಮಾಡ್ಕೊಳ್ಳಿ. ಎರಳಿಕಾಯಿ ಕಟ್ ಮಾಡಿ ಉಪ್ಪು ತುಂಬಿಟ್ಟಿದ್ದೀರಲ್ವಾ, ಚೆನ್ನಾಗಿ ನೆಂದಿದೆ ನೋಡಿ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಬಗ್ಗಿಸ್ಕೊಳ್ಳಿ ಒಂದು ಬೇಸನ್ಗೆ. ನೋಡಿ, ಆ ಥರ ಮಿಕ್ಸ್ ಮಾಡಿ ತುಂಬಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಓಕೆ, ಮೆಣಸಿನ್ಕಾಯಿ ಗ್ರೈಂಡ್ರ್ ಮಾಡಿದ್ದೀರಲ್ಲ ಸಾಸಿವೆ ಮೆಂತ್ಯ ಜೊತೆ, ಅದನ್ನು ಹಾಕ್ಕೊಳ್ಳಿ ಈಗ. ನೋಡಿ, ಅದ್ರ ಜೊತೆ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು ಮಾತ್ರ ನೋಡ್ಕೊಂಡು ಹಾಕಿವ್ರಂತೆ. ಬೆಳ್ಳುಳ್ಳಿ ಜೊತೆ ಸ್ವಲ್ಪ ಬೆಲ್ಲ ಹಾಕಿಪ್ಪ. ಬೆಲ್ಲ ಆಪ್ಷನ್ನು ನಾನಂತೂ ಹಾಕ್ತೀನಿ ಹೇರಳೆಕಾಯಿ ಉಪ್ಪಿನಕಾಯಿಗೆ. ಒಂದು ಸಲ ಬೆಲ್ಲ ಹಾಕಿ ನೋಡಿ ಟೇಸ್ಟು, ಆಮೇಲೆ ನೀವೇ ಹಾಕೋತೀರ, ಆಯ್ತಪ್ಪ. ನೋಡಿ, ಇನ್ನು ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿದ್ದೀನಿ ನಾನು ಟೇಸ್ಟು, ಉಪ್ಪು ಹಾಕಬೇಕು. ಓಕೆನಾ? ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಳ್ಳುಳ್ಳಿ ಪೇಸ್ಟು, ಸಾಸಿವೆ ಮೆಂತ್ಯ ಪೌಡ್ರು, ಖಾರ ಉಪ್ಪು ಮಾತ್ರ ನೀವು ನೋಡಿಬಿಟ್ಟು ಸ್ವಲ್ಪ ಮುಂದೆನೇ ಇರಬೇಕು ಉಪ್ಪಿನಕಾಯಿಗೆ. ಅದಿನ್ನೂ ಹಿಡಿಲ್ ಹಿಡಿತಾ ಇರುತ್ತಲ್ವಪ್ಪ, ಉಪ್ಪು ಖಾರ ಹಿಡಿತಾ ಇರುತ್ತೆ, ಸ್ವಲ್ಪ ಮುಂದೆನೇ ಇರಲಿ. ಹಾಗೆ ನೋಡಿಬಿಟ್ಟು ಹಾಕಿ. ನೋಡಿ, ಇನ್ನೂ ಲೈಟಾಗಿದೆ, ಖಾರ ಬೇಕು. ನೋಡಿಪ್ಪ, ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ಉಪ್ಪಿನಕಾಯಿಗೆ, ಸ್ವಲ್ಪ ಒಗ್ಗರಣೆ ಕೊಡ್ತೀನಿ, ಸ್ವಲ್ಪ ಸಾಸಿವೆ. ನೋಡಿಪ್ಪ, ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಸಾಸಿವೆ ಹಾಕಿದ್ದೀನಿ. ಇದು ಉಪ್ಪಿನಕಾಯಿ ಒಗ್ಗರಣೆಗೆಪ್ಪ. ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿಪ್ಪ, ಕರ್ಬೇವಿನ ಸೊಪ್ಪು ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಸಣ್ಣ ಉರಿನಲ್ಲಿ ಸಿಮ್ಮಲ್ಲಿ ಕರ್ ಇದು ಅರಿಶಿನ ಹಾಕಿಪ್ಪ. ಅರಿಶಿನ ಹಾಕ್ಬಿಟ್ಟು ಆಫ್ ಮಾಡಿಬಿಡಿ ಸ್ಟವ್. ನೋಡಿಪ್ಪ, ಒಗ್ಗರಣೆ ಹಾಕಿದ್ದೀನಲ್ವ, ಈ ಒಗ್ಗರಣೆ ತಣ್ಣಗೆ ಹಾಕಬೇಕು, ಬಿಸಿ ಹಾಕಬಾರ್ದಪ್ಪ ಉಪ್ಪಿನಕಾಯಿಗೆ, ಒಂಥರ ಸ್ಮೆಲ್ ಬಂದುಬಿಡುತ್ತೆ. ತಣ್ಣಗೆ ಮಾಡಿಬಿಟ್ಟು ಹಾಕ್ಬೇಕು ಇದನ್ನು. ಓಕೆ, ನೋಡಿಪ್ಪ, ಕಲರ್ಫುಲ್ಲಾಗಿ ಟೇಸ್ಟಿ ಮತ್ತು ಹೆಲ್ದಿ. ಹೇರಳೆಕಾಯಿ ಉಪ್ಪಿನಕಾಯಿ ಹೆಲ್ದಿನೇ, ಮತ್ತು ಅದಕ್ಕೆ ಸಖತ್ತಾಗಿ ಬೆಳ್ಳುಳ್ಳಿ ಬಿದ್ದಿದೆ ಅಲ್ವಪ್ಪ, ಪೂರಾ ಹೆಲ್ದಿ. ಮೊಸರನ್ನಕ್ಕೆ, ಉಪ್ಪಿಟ್ಟಿಗೆ ಎಲ್ಲ ಒಂದು ಉಪ್ಪಿನಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಪ್ಪ. ನೋಡಿ ಏನು ಕಲರ್ಫುಲ್ಲಾಗಿದೆ ಅಂತ. Okay, see you. ಆದಷ್ಟು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಳ್ಳಿ, ಉಪ್ಪಿನಕಾಯಿ ಕೆಡೋದಿಲ್ಲ. ಆಮೇಲೆ ಎಷ್ಟು ಬೇಕೋ ಅಷ್ಟು ಸಣ್ಣ ಸಣ್ಣದಕ್ಕೆ ಹಾಕ್ಕೊಂಡ್ರೆ ನೀವು ಯಾವಾಗ ಬೇಕೋ ಆವಾಗ ಒಂದೊಂದು ಬಾಟ್ಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಓಕೆ, ನೋಡಿಪ್ಪ, ಎಲ್ಲ ತುಂಬಿದ್ದೀನಿ, ಕ್ಲೋಸ್ ಮಾಡಿ. ಓಕೆ, ಈಗ ಫ್ರಿಜ್ಜಲ್ಲಿ ಇಟ್ಕೊಬೋದು ನೀವು.